ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ತಮಿಳುನಾಡಿನ ತಿರುಪೂರ್ನ ವೆಂಕಟರಾಮನ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಸ್ಥೂಲಕಾಯದವನಾಗಿದ್ದೆ ಮತ್ತು ಫ಼್ಯಾಟಿ ಲಿವರ್ ಕಾಯಿಲೆಯಿಂದ ನರಳುತ್ತಿದ್ದೆ. ಇದನ್ನು ವಾಡಿಕೆಯ ಮಾಸ್ಟರ್ ಹೆಲ್ತ್ ಚೆಕಪ್ನ ಸಮಯದಲ್ಲಿ ಕಂಡುಹಿಡಿಯಲಾಯಿತು. ಲಿವರ್ನ ಕಿಣ್ವಗಳು ಗಡಿಯಲ್ಲಿ ಅಸಹಜವಾಗಿದ್ದರಿಂದ ಹೆಚ್ಚಿನ ರಕ್ತದ ಪರೀಕ್ಷೆಗಳು ಮತ್ತು ಫೈಬ್ರೋಸ್ಕ್ಯಾನ್ ಮೊದಲಾದ ಪರೀಕ್ಷೆಗಳನ್ನು ಗಾಸ್ಟ್ರೋ ಎಂಟಿರಾಲಜಿಸ್ಟ್ರವರು ಸೂಚಿಸಿದರು. ಫೈಬ್ರೋಸ್ಕ್ಯಾನ್ನ ಫಲಿತಾಂಶಗಳು ಕೂಡ ಗಡಿಯಲ್ಲಿದ್ದವು. ಹಾಗಾಗಿ ವೈದ್ಯರು ಕಟ್ಟುನಿಟ್ಟಾದ ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳಲು ಮತ್ತು ತೂಕವನ್ನು ಕಳೆದುಕೊಳ್ಳಲು ಸೂಚಿಸಿದರು. ಒಂದು ವೇಳೆ ಇವು ಯಾವುದರಿಂದಲೂ ಸುಧಾರಣೆಯಾಗದಿದ್ದಲ್ಲಿ ಒಂದು ತಿಂಗಳ ಕೊನೆಯಲ್ಲಿ ಲಿವರ್ ಬಯಾಪ್ಸಿ ಮಾಡಿಸಬೇಕಾಗಿತ್ತು. ವೈದ್ಯರು ಬಯಾಪ್ಸಿಯ ಬಗ್ಗೆ ಹೇಳಿದಾಗ ನಾನು ಪೂರ್ಣವಾಗಿ ಆಘಾತಗೊಂಡಿದ್ದೆ ಮತ್ತು ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಅಸಹಾಯಕತೆಯಿಂದ ಶರಣಾದೆ. ಸತ್ಯಲೋಕದಲ್ಲಿನ ಹೋಮಗಳ ಸಮಯದಲ್ಲಿ ನಾನು ನನಗೆ ಉತ್ತಮ ಆರೋಗ್ಯವನ್ನು ಕರುಣಿಸಲು ಮತ್ತು ಫ಼್ಯಾಟಿ ಲಿವರ್ ಕಾಯಿಲೆಯನ್ನು ಗುಣಪಡಿಸುವಂತೆ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಪ್ರಾರ್ಥಿಸಿದೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ದೈವಿಕ ಅನುಗ್ರಹದಿಂದಾಗಿ ನಾನು ಆಹಾರ ಕ್ರಮದಲ್ಲಿನ ಬದಲಾವಣೆಗಳಿಗೆ ಒಗ್ಗಿಕೊಳ್ಳಲು ಮತ್ತು ವ್ಯಾಯಾಮವನ್ನು ನಿಯಮಿತವಾಗಿ ಮಾಡಲು ಸಾಧ್ಯವಾಯಿತು. ತಿಂಗಳ ಕೊನೆಯಲ್ಲಿ ಲಿವರ್ ಫಂಕ್ಷನ್ ಟೆಸ್ಟನ್ನು ನಾವು ಪುನರಾವರ್ತಿಸಿದಾಗ ಎಲ್ಲದರ ಮಟ್ಟಗಳು ಸಾಮಾನ್ಯವಾಗಿದ್ದವು ಮತ್ತು ನಾನು ಶೇಕಡ ಹತ್ತರಷ್ಟು ತೂಕವನ್ನು ಕೂಡ ಕಳೆದುಕೊಂಡಿದ್ದೆ. ಅದ್ಭುತವಾದ ಆರೋಗ್ಯದ ಪವಾಡಕ್ಕಾಗಿ ಮತ್ತು ನನ್ನ ಮೇಲೆ ಸುರಿಸಿದ ಅವರ ಕರುಣೆಯ ಆಶೀರ್ವಾದಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಅನಂತ ಕೋಟಿ ಪ್ರಣಾಮಗಳು.